ಹಾಯ್ ಎವ್ರಿವನ್, ನೋಡ್ರಿ ಎವರೇಜ್ ಪ್ರಾಬ್ಲಮ್ಸ್ ಗಳನ್ನ ನಾವು ಸಾಲ್ವ್ ಮಾಡ್ಕೊಂತ ಹೋಗೋಣ. ಬೇಸಿಕ್ಸ್ ಇಂದ ಹಿಡ್ಕೊಂಡು ಅಡ್ವಾನ್ಸ್ ವರೆಗೂ ಯಾವ ಲೆವೆಲ್ ಕ್ವಶನ್ಸ್ ಗಳನ್ನ ಕೇಳ್ತಾರೆ, ಸೊ ಎಲ್ಲಾ ತರ ಡಿಸ್ಕಷನ್ ಮಾಡೋಣ. ಫಸ್ಟ್ ಬೇಸಿಕ್ಸ್ ಕಲಿಯೋಣ, ಆಮೇಲೆ ಕರೆಕ್ಟ್ ಆಗಿ ಕಲೀರಿ. ಡೈಲಿ ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡ್ತೀನಿ. So Karnataka government P C ಆಗಿರ್ಬೋದು, F D S D all exams ಗಳಿಗೆ ಯೂಸ್ ಆಗುತ್ತೆ ಬೇಸಿಕ್ ಥಿಂಗ್ಸ್ಗಳು. ಕ್ಲಿಯರ್? The first thing ಏನು, ಎವರೇಜ್ ಅಂದ್ರೆ ಏನು? ಎವರೇಜ್ ಅಂತಂದ ಹೇಳಿದ್ರೆ ನಾವು ಸರ್ ಕನ್ನಡದಾಗ ಸರಾಸರಿ ಅಂತ ಕರಿತೀವಿ, ನಮಗೂ ಗೊತ್ತೈತ್ರಿ ಸರಾಸರಿ ಅಂತ ಕರಿತೀವಿ. ಸರಾಸರಿ ಅಂದ್ರೆ ಏನ? ನಾವ್ ಹೇಳ್ತೀವಲ್ಲ, ಒಂದು ಇವಾಗ ಒಂದು ಮೂರ್ ನಾಲ್ಕು ಜನ ಹುಡುಗರು ನಿಂತ್ಕೊಂಡಿರ್ತೀರಾ, ಮೂರ್ ನಾಲ್ಕು ಜನ ಹುಡುಗರು ನಿಂತ್ಕೊಂಡಿರ್ತೀರಿ. ಸೊ ಅವ್ನ್ ಕೇಳ್ತಾನ ಹೆಂಗಂತಂದ್ರೆ, ನಿನ್ ತ್ಯಾಕ ಒಂದ್ ಹತ್ತು ರೂಪಾಯಿ ಇರ್ತೈತ, ಅವ್ನ್ ತ್ಯಾಕ ಒಂದ್ ಇಪ್ಪತ್ತು ರೂಪಾಯಿ ಇರ್ತೈತ, ಆಮೇಲೆ ಇನ್ನೊಬ್ಬನ್ ತ್ಯಾಕ ಮೂವತ್ತು ರೂಪಾಯಿ, ಇನ್ನೊಬ್ಬನ್ ತ್ಯಾಕ ನಲ್ವತ್ತು ರೂಪಾಯಿ ಐತೆ ಅಂತಂದೇಳಿ. ಸೊ ಟೋಟಲ್ ಆಗಿ ಏನ್ ಕೇಳ್ತಾರೋ, ಏ ಎವರೇಜ್ ನಿಂತ್ಯಾಕ ರೊಕ್ಕ ಎಷ್ಟು ಅದಾವಲಿ ಅಂತ ಕೇಳ್ತಾರೆ. ಕರೆಕ್ಟ್ ಇಲ್ಲ? ಎವರೇಜ್ ಈಗ ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಅಂತ ಹೇಳಕ್ ಬರತ್ತೇನ್? ಹೇಳಕ್ ಬರಂಗಿಲ್ಲಲ್ಲ. ಸೊ ಯಾವ್ದೋ ಒಂದು ಎಲ್ಲಾನು ಸೇರಿಸಿ ಆದ ನಂತರ ಒಂದೊಂದು ಯಾವ್ದೋ ಒಂದ್ ಎವರೇಜ್ ಒಂದೊಂದು ಇಪ್ಪತ್ತ್ ಮೂವತ್ತು ರೂಪಾಯಿ ಅದಾವ್ ಬಿಡು. ಒಬ್ಬೊಬ್ರ ತಕ ಏನಂತಂದ್ರೆ ಅಂದ್ರೆ ಒಂದ್ ಇಪ್ಪತ್ತ್ ಮೂವತ್ತು ರೂಪಾಯಿ ಆಗ್ಬೋದು ಸರಾಸರಿ ಎವರೇಜ್ ಆಗಿ ಅಂತಂದೇಳಿ. ನಾವ್ ಏನ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಟೋಟಲ್ ಆಗಿ ಏನು ಸೊ ಸರಾಸರಿಯನ್ನ ಕಂಡುಹಿಡಿಬೇಕಂತಂದ್ ಹೇಳಿದ್ರೆ ಒಟ್ಟು ಮೊತ್ತವನ್ನ ಅಲ್ಲಿ ಎಷ್ಟಿರುತ್ತಲ್ಲ ಅದನ್ನೆಲ್ಲಾನು ಕೂಡಿಸ್ಬೇಕು. ಇಲ್ಲಿ ರೊಕ್ಕದವ ಒಟ್ಟು ರೊಕ್ಕದ ಮೊತ್ತ ಅಂತಂದ್ ಹೇಳಿ ಡಿವೈಡೆಡ್ ಬೈ ಎಷ್ಟು ಜನರದ್ದು ಒಟ್ಟು ಸಂಖ್ಯೆ ಅಂತಂದ್ ಹೇಳ್ತೀವಿ, ಒಟ್ಟು ಸಂಖ್ಯೆ. ಸೊ ಇದನ್ನ ಯಾವಾಗ್ಲೂ ಏನಂತಂದ್ ಹೇಳಿದ್ರೆ ನೆನ್ಪಿಟ್ಕೊಳ್ರಿ, ಪ್ರತಿಯೊಂದು ಪ್ರಾಬ್ಲಮ್ಸ್ ಗಳಿಗೆ ನಾವು ಏನ್ ಮಾಡೋಣ ಅಂತಂದ್ ಹೇಳಿದ್ರೆ ಫಾರ್ಮುಲಾವನ್ನ ರೆಡಿ ಮಾಡೋಣ. ಫಸ್ಟ್ ಸ್ಟೆಪ್ ನಿಮ್ದೇನು, ಫಾರ್ಮುಲಾ ರೆಡಿ ಮಾಡ್ಬೇಕು. ಅದಾದ ನಂತರ ಅಲ್ಲಿ ಏನ್ ಕೊಟ್ಟಿದಾರೆ ಅಂತ ಕೇಳಿ ನೋಡ್ಬೇಕು. ಅದಾದ ನಂತರ ಏನಂತ ಸೊಲ್ಯೂಷನ್ ನ ಸಾಲ್ವ್ ಮಾಡ್ಕೋಕ್ ಹೋಗ್ಬೇಕು. ಇದನ್ನ ಪ್ರಾಪರ್ ಆಗಿ ಮೇಂಟೈನ್ ಮಾಡ್ರೆ ನಿಮ್ಗೆ ಎಲ್ರಿಗೂ ಈಸಿಯಾಗಿ ಬರುತ್ತೆ. ಫಸ್ಟ್ ಏನ್ ಕೊಟ್ಟಿದ್ದಾರೆ ನೋಡ್ರಿ, ಈ ಕೆಳಗಿನ ಸಂಖ್ಯೆಗಳ ಸರಾಸರಿ ಏನು ಅಂತ ಹೇಳಿ. ತುಂಬಾ ಬೇಸಿಕ್ ಕ್ವಶನ್. ನಮ್ಗೇನಂತ ಸಂಖ್ಯೆಗಳ ಸರಾಸರಿ ಕೇಳಿದ, ನಮಗ್ ಫಾರ್ಮುಲಾ ಬೇಕು. ಇವಾಗ ಫಾರ್ಮುಲಾ ಏನ, ಸರಾಸರಿ ಈಕ್ವಲ್ ಟು ಒಟ್ಟು ಸಂಖ್ಯೆಗಳ ಮೊತ್ತ. ಸಂಖ್ಯೆ ಅಂತಂದ್ ಹೇಳಿದ್ರೆ ಏನ್ ಮಾಡ್ಬೇಕಿಲ್ಲಿ, ಒಟ್ಟು ಸಂಖ್ಯೆಗಳ ಮೊತ್ತ ಅಂತಂದ್ ಹೇಳಿ, ಕರೆಕ್ಟ್? ಡಿವೈಡೆಡ್ ಬೈ ಕೆಳಗಡೆ ಏನ್ ಬರಿಬೇಕು, ಒಟ್ಟು ಸಂಖ್ಯೆ ಅಂತಂದ್ ಹೇಳಿ ಬರಿಬೇಕು. ಎಷ್ಟ? ಒಟ್ಟು ಸಂಖ್ಯೆಗಳ ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ. ಇದು ಈ ಈ ಪ್ರಾಬ್ಲಮ್ಗೆ ಸರಾಸರಿನ ಕಂಡುಹಿಡಿಯೋದು. ನಾವೇನ್ ಮಾಡ್ಕೋಬೇಕು ಸರ್, ಒಟ್ಟು ಸಂಖ್ಯೆಗಳ ಮೊತ್ತ ಅಂತಂದ್ ಹೇಳಿದ್ರೆ ಯಾವ್ಯಾವ? ಎರಡು ನಾಲ್ಕು ಆರು ಎಂಟು ಹತ್ತು ಅದಾವ. ಎರಡು ಪ್ಲಸ್ ನಾಲ್ಕು ಪ್ಲಸ್ ಆರು ಪ್ಲಸ್ ಎಂಟು ಪ್ಲಸ್ ಹತ್ತು. ಸೊ ಟೋಟಲ್ ಸಂಖ್ಯೆಗಳು ಎಷ್ಟಿದಾವ? ಒಂದು ಎರಡು ಮೂರು ನಾಲ್ಕು ಐದು ಇದಾವ. ಸೊ ಟೋಟಲ್ ಕೂಡ್ಸ್ರಿ ಎಷ್ಟಾಗತ್ತ? ಸೊ ಟೋಟಲ್ ಕೂಡ್ಸ್ದೆ ಎಷ್ಟಾಗತ್ತ ನೋಡ್ರಿ, ಎರಡು ನಾಲ್ಕು ಆರು, ಆರು ಆರು ಹನ್ನೆರಡು, ಇಪ್ಪತ್ತು ಮೂವತ್ತಾಯ್ತು, ಡಿವೈಡೆಡ್ ಬೈ ಐದು. ಸೊ ಐದು ಅಂದ್ಲೆ ಐದು ಆಗ್ಲಿ. ನಮ್ದು ಸರಾಸರಿ ಎಷ್ಟಾಯ್ತಪ್ಪ ಅಂತಂದ್ ಹೇಳಿದ್ರೆ ಈ ಸಂಖ್ಯೆಗಳದ್ದು ವ್ಯಾಲ್ಯೂ ಎಷ್ಟಾಗತ್ತಂದ್ರ ಸಿಕ್ಸ್ ಅಂತಂದ್ ಹೇಳಿ ಆಗತ್ತೆ. ಕ್ಲಿಯರ್ ಎಲ್ರಿಗೂ? ಸೊ ಈ ರೀತಿಯಾಗಿ ನಾವು ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡ್ಕೊಂತ ಹೋಗ್ಬೇಕು. ಸರಾಸರಿ ಅನ್ನೋದು ನಿಮ್ಗೆ ಈಗ ಅರ್ಥ ಆಗಿರ್ಬೇಕು. ಇವಾಗ ನಾವೇನ್ ಮಾಡೋಣ ಅಂತಂದ್ರೆ ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ಕ್ವಶನ್ಸ್ ಗಳನ್ನ ಇನ್ಕ್ರೀಸ್ ಮಾಡ್ಕೊಂತ ಹೋಗೋಣ, ಟಫ್ನೆಸ್.
ಇಲ್ಲಿ ನೋಡ್ರಿ, ಇಲ್ಲೇನ್ ಕೇಳಿದಾನ, ಅಲ್ಲಿ ಇಲ್ಲಿ ಇಲ್ಲೇನ್ ಕೇಳಿದಾನ, ಐದು ಸಂಖ್ಯೆಗಳ ಸರಾಸರಿ ಹದಿನೈದು, ಆ ಐದು ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳಿದಾನ. ನಾವು ಮೊದಲು ಏನ್ ಮಾಡ್ಬೇಕು, ಸರಾಸರಿ ಫಾರ್ಮುಲಾ ಬರ್ಕೊಬೇಕು. ಸರಾಸರಿ ಈಕ್ವಲ್ ಟು ಇಲ್ಲಿ ಏನ್ ಕೊಟ್ಟಿದಾನ, ಐದು ಸಂಖ್ಯೆಗಳ ಸಂಖ್ಯೆಗಳಂತ ಕೇಟ್ಟಿದಾನ. ಹಂಗಾದ್ರೆ ಏನ್ ಮಾಡ್ಬೇಕು, ಒಟ್ಟು ಸಂಖ್ಯೆಗಳ ಮೊತ್ತ ಅಂತಂದ್ ಹೇಳಿ ಮೇಲ್ಗಡೆ, ಕರೆಕ್ಟ್, ಡಿವೈಡೆಡ್ ಬೈ ಏನಪ್ಪಾ ಅಂತಂದ್ರೆ ಒಟ್ಟು ಸಂಖ್ಯೆಗಳು. ಸೊ ಇವಾಗ ಏನ್ ಕೊಟ್ಟಿದ್ದಾನೆ ಇಲ್ಲಿ ಕ್ವಶನ್ ಒಳಗಡೆ, ಸರ್ ಸಂಖ್ಯೆಗಳ ಸರಾಸರಿಯನ್ನ ಕೊಟ್ಟಿದ್ದಾನ, ಅಂದ್ರೆ ಇದನ್ನ ಕೊಟ್ಟಿದ್ದಾನ, ಅದನ್ನ ಹಂಗ ಬರ್ಕೊಡ್ರಿ. ಈಕ್ವಲ್ ಟು ಒಟ್ಟು ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳಿದಾನ. ಸರ್ ಇದನ್ನ ಕೇಳಿದಾನ, ಈಕ್ವಲ್ ಟು ಏನ್ ಬರಿತೀರಿ, ಸಂಖ್ಯೆಗಳ ಮೊತ್ತ ಅಂತಂದ್ ಹೇಳಿ ಬರ್ಕೊಡ್ರಿ, ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳು ಎಷ್ಟು, ಸೊ ಟೋಟಲ್ ಐದು ಸಂಖ್ಯೆಗಳಂತ ಹೇಳಿದಾನ. ಸೊ ಸಂಖ್ಯೆಗಳ ಮೊತ್ತ ಎಷ್ಟಾಗತ್ತೆ ಹಂಗಾದ್ರೆ ಇಲ್ಲಿ ಸಂಖ್ಯೆಗಳ ಮೊತ್ತ ಈಕ್ವಲ್ ಟು ಹದಿನೈದು ಇಂಟು ಐದು ಎಷ್ಟಾಗತ್ತೆ ನೋಡ್ರಿ. ಸೊ ಟೋಟಲ್ ಏನಂತಂದ್ರೆ ಸೆವೆಂಟಿ ಫೈವ್ ಆಗತ್ತ, ನಿಮ್ದು ಆಪ್ಷನ್ ಎ ಕರೆಕ್ಟ್ ಆಗತ್ತ. ಸೊ ಈ ರೀತಿಯಾಗಿ ನಾವು ಅಲ್ಲಿ ಏನ್ ಕೊಟ್ಟಿರ್ತಾನಲ್ಲ ಅದನ್ನ ಬದಲು ಕೊಟ್ಟಿರ್ತಾನ, ಅದನ್ನ ನಾವು ಕರೆಕ್ಟ್ ಆಗಿ ಕಲ್ಕೊಂತ ಹೋಗ್ಬೇಕು. ಸೊ ಇವಾಗ ಎರಡು ಬೇಸಿಕ್ ಕ್ವಶನ್ಸ್ ಗಳಾದ್ವು. ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಟೈಪ್ ಮತ್ತೆ ಯಾವ ತರ ಬರ್ಬೋದು. ಬೇಸಿಕ್ ತುಂಬಾ ಬೇಸಿಕ್ಸ್ ಆಗಿ ಸೇಮ್ ಅದೇ ತರ ಐತೆ, ಬಟ್ ಡಿಫ್ರೆಂಟ್ ಆಗೈತೆ. ಒಂದು ಕುಟುಂಬದ ನಾಲ್ಕು ಸದಸ್ಯರ ಸರಾಸರಿ ವಯಸ್ಸು ಇಪ್ಪತ್ತೈದು ವರ್ಷ ಆಯ್ತು, ಕರೆಕ್ಟ್. ಸರಾಸರಿ ವಯಸ್ಸು ಅಂತಂದೈತೆ. ಇಲ್ಲಿ ನಾವು ಫಾರ್ಮುಲಾ ಬರೀ, ಮೊದಲು ಫಾರ್ಮುಲಾ ಬರೀ, ಆಮೇಲೆ ಉಳಿದ್ ನೋಡ್ಕೊಂಡು. ಸರಾಸರಿ ವಯಸ್ಸು ಈಕ್ವಲ್ ಟು ಫಾರ್ಮುಲಾ ಏನಾಗತ್ತೆ, ಸರಾಸರಿ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಸೊ ಕಮೆಂಟ್ ಹಾಕ್ರಿ. ಸರಾಸರಿ ವಯಸ್ಸು ಈಕ್ವಲ್ ಟು ಏನು, ಒಟ್ಟು ವಯಸ್ಸು ಏನು ಏನಾಗತ್ತ, ಒಟ್ಟು ವಯಸ್ಸು ಡಿವೈಡೆಡ್ ಬೈ, ಸೊ ಏನ್ ಕೊಟ್ಟಿದಾನ, ಸದಸ್ಯರ ಸಂಖ್ಯೆಯನ್ನ ಕೊಟ್ಟಿದಾನ. ಅಂದ್ರೆ ಕೆಳಗಡೆ ಏನ್ ಬರ್ಬೇಕು, ಒಟ್ಟು ಸದಸ್ಯರು ಅಂತಂದೇಳಿ, ಸದಸ್ಯರ ಸಂಖ್ಯೆ ಅಥವಾ ಒಟ್ಟು ಸಂಖ್ಯೆ ಅಂತ ಬರ್ಕೊಡ್ರಿ. ಇವಾಗ ನೋಡ್ರಿ ಇಲ್ಲಿ ಏನ್ ಕೊಡ, ಒಟ್ಟು ಕುಟುಂಬದ ನಾಲ್ಕು ಸದಸ್ಯರ ಸರಾಸರಿ ವಯಸ್ಸು ಇಪ್ಪತ್ತೈದು ಅಂತ ಕೊಟ್ಟಿದಾನ. ಸರಾಸರಿ ವಯಸ್ಸ ಕೊಟ್ಬಿಟ್ಟಿದಾನ, ಇಪ್ಪತ್ತೈದು ಆಯ್ತು. ಅದಾದ ನಂತರ ಅವರಲ್ಲಿ ಮೂರು ವಯಸ್ಸುಗಳವರು ಅಂದ್ರೆ ಮೂರ್ ಜನ ವಯಸ್ಸುಗಳು ಎಷ್ಟಂದ್ರೆ ಇಪ್ಪತ್ತು, ಮೂವತ್ತು, ಮೂವತ್ತೈದು ಆಗಿತ್ತು. ಹಂಗಾದ್ರೆ ನಾಲ್ಕನೇ ಒಂದು ಕಂಡುಹಿಡೀರಿ ಅಂತಂದ್ ಹೇಳಿದಾರ. ಸೊ ಇವಾಗ ನಾವು ಒಟ್ಟು ವಯಸ್ಸನ್ನ ಹೆಂಗ್ ಬರ್ಕೊಂತೀವಿ, ನಾಲ್ಕು ಜನ ಅದಾರ, ಒಟ್ಟು ವಯಸ್ಸನ್ನ ನಾವ್ ಹೆಂಗ್ ಬರ್ಕೊಂತೀವಿ ಸರ್, ಇದರಲ್ಲಿ ಫಸ್ಟ್ the ಒಂದ್ ಎಷ್ಟೈತ್ರಿ ಇಪ್ಪತ್ತೈದು, ಸೆಕೆಂಡ್ the ಒಂದ್ ಎಷ್ಟೈತ್ರಿ ಮೂವತ್ ಅನ್ಕೊಡ್ರಿ ಸರ್, ಮೂರನೇದ ಒಂದ್ ಎಷ್ಟೈತ್ರಿ ಮೂವತ್ತೈದ್ರಿ. ಸೊ ಅದಾದ ನಂತರ ನಾಲ್ಕನೇದ ಒಂದ್ ಎಕ್ಸ್ ಅಂತ ತಗೊಳ್ರಿ. ಇದನ್ನ ನಾವು ಎಲ್ಲಾನು ಕೂಡ್ಸಿದ್ರೆ ಏನಂತ ಕರಿತೀವಿ, ಒಟ್ಟು ವಯಸ್ಸು ಅಂತ ಕರಿತೀವಲ್ಲ, ಇದನ್ನೆಲ್ಲ ಕೂಡ್ಸ್ರಿ. ಇಪ್ಪತ್ತು ಮೂವತ್ತು ಎಷ್ಟಾಯ್ತು ಐವತ್ತು, ಐವತ್ತು ಪ್ಲಸ್ ಮೂವತ್ತೈದು ಅಂತಂದ್ ಹೇಳಿದ್ರೆ ಎಂಬತ್ತೈದು ಆಯ್ತು. ಎಷ್ಟಾಯ್ತು ಎಂಬತ್ತೈದು. ಅದಾದ ನಂತರ ಪ್ಲಸ್ ಎಕ್ಸ್ ಕಂಡುಹಿಡಿಬೇಕು ನಾಲ್ಕನೇದ ಒಂದಿದು. ಸೊ ಈ ತರ ಬರ್ಕೋಬಹುದಾ, ಎಲ್ರಿಗೂ ಅರ್ಥ ಐತೆ ಹೆಂಗ್ ಬರ್ಕೊಂಡೆ ಅಂತಂದೇಳಿ. ಒಟ್ಟು ವಯಸ್ಸು ನಾಲ್ಕು ಜನದ ಕೂಡ್ಸ್ಬೇಕು, ನಾಲ್ಕನೇದ ಒಂದು ಕಂಡಿಡಿ ಅಂತಂದ್ ಹೇಳ್ದಾನ, ಅದನ್ನ ನಾನು ಎಕ್ಸ್ ಅಂತ ಬರ್ಕೊಂಡೆ. ಆಮೇಲೆ ಡಿವೈಡೆಡ್ ಬೈ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು, ಎಷ್ಟ್ ಜನ ಅದಾರ, ನಾಲ್ಕು ಜನ ಅಂತ ಕೊಟ್ಟಿದಾರ, ನಾಲ್ಕು ಜನ. ಸೊ ಇದನ್ನ ಆ ಕಡೆ ಕಳಿಸ್ರೆ ಎಷ್ಟಾಗತ್ತೆ, ಇಪ್ಪತ್ತೈದು ಇಂಟು ನಾಲ್ಕು ಎಷ್ಟಾಗತ್ತೆ ಅಂದ್ರೆ ನೂರ ಆಗತ್ತೆ. ನೂರು ಎಂಬತ್ತೈದು ಪ್ಲಸ್ ಎಕ್ಸ್ ಅಂತಂದೇಳಿ. ಸೊ ಈ ಎಂಬತ್ತೈದನ್ನ ಆ ಕಡೆ ಕಳಿಸ್ರಿ, ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು, ಹಂಡ್ರೆಡ್ ಮೈನಸ್ ಏಯ್ಟಿ ಫೈವ್ ಅಂತಂದ ಹೇಳಿದ್ರೆ ಹದಿನೈದು ಆಗತ್ತೆ. ನಮ್ದು ಆನ್ಸರ್ ಎಷ್ಟು ಕರೆಕ್ಟ್ ಆಗತ್ತೆ ಅಂದ್ರೆ ಹದಿನೈದು ವರ್ಷ ಅಂತಂದ್ ಹೇಳ್ತೀವಿ. ಕ್ಲಿಯರ್ ಎಲ್ರಿಗೂ? ಎಸ್. ಸೊ ಇವಾಗ ಏನ್ ಮಾಡ್ರಿ ಅಂತಂದ್ ಹೇಳಿದ್ರೆ ಸೇಮ್ ಅದೇ ರೀತಿಯಾಗಿ ಸೊ ಎಲ್ರು ಸ್ಟಾಪ್ ಮಾಡ್ರಿ.
ನೋಡೋದು. ಇದಕ್ಕ ಆನ್ಸರ್ ಎಷ್ಟು ಬರುತ್ತೆ ಅಂತಂದ್ ಹೇಳಿ ನೀವು ನನಗೆ ಕಮೆಂಟ್ ಅನ್ನು ಹಾಕ್ಬೇಕು. ಆಮೇಲೆ ನೆಕ್ಸ್ಟ್ ಹೆಂಗ್ ಬಿಡಿಸಿದೀನಿ ಅಂತ ನೋಡ್ಕೋಬೇಕು. ಇಲ್ಲಿ ನೋಡ್ರಿ, ಸ್ಟಾಪ್ ಮಾಡಿ ಆನ್ಸರ್ ಹೇಳ್ರಿ. ಹತ್ತು ಸಂಖ್ಯೆಗಳ ಸರಾಸರಿ, ಸಂಖ್ಯೆಗಳನ್ನ ಕೊಟ್ಟಿದಾನ. ನಾನು ಸರಾಸರಿ ಈಕ್ವಲ್ ಟು ಏನಂತ ಬರ್ಕೋತೀನಿ, ಒಟ್ಟು ಸಂಖ್ಯೆಗಳ ಮೊತ್ತ ಅಂತಂದ ಹೇಳಿ. ಒಟ್ಟು ಸಂಖ್ಯೆಗಳ ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳು ಅಂತಂದ ಹೇಳಿ. ಒಟ್ಟು ಸಂಖ್ಯೆಗಳು, ಇದು ನಮ್ದು ಫಾರ್ಮುಲಾ ಆಯ್ತು. ಇವಾಗ ನೋಡ್ರಿ ಏನ್ ಕೊಟ್ಟಿದಾನ, ಹತ್ತು ಸಂಖ್ಯೆಗಳ ಸರಾಸರಿ ಇಪ್ಪತ್ತು ಅಂತಂದ ಹೇಳಿ. ನಮ್ಗೆ ಏನ್ ಕೊಟ್ಟಿದಾನ, ಸರಾಸರಿ ಇಪ್ಪತ್ತಂತ ಕೊಟ್ಟಿದಾನ. ಈಕ್ವಲ್ ಟು ಎಷ್ಟು ಸಂಖ್ಯೆಗಳಿದಾವ ಅಂತಂದ ಹೇಳಿದವ, ಹತ್ತು ಅಂತ ಅಂತ ಹೇಳಿದವ. ಸೊ ಎಸ್, ಅದಾದ ನಂತರ ಈ ಹೊಸ ಸಂಖ್ಯೆಯನ್ನ ಮೂವತ್ತು ಸೇರಿಸಿದ್ರೆ ಹೊಸ ಸರಾಸರಿ ಎಷ್ಟು ಅಂತಂದ ಹೇಳಿ. ಸೊ ಇದು ಒಂದು ಹೊಸ ಸಂಖ್ಯೆ ಅಂತ ಹೇಳಿದ್ರೆ ಒಂದು ಹೊಸ ಸಂಖ್ಯೆಯನ್ನ ಮೂವತ್ತನ್ನ ಕೂಡಿಸ್ತಾರ ಅವಾಗ ಸೊ ಹೊಸ ಸರಾಸರಿ ಎಷ್ಟಾಗತ್ತ ಅಂತ ಕೇಳಿದಾನ. ಈಗ ನಾವು ಮೊದಲು ಏನ್ ಮಾಡೋಣ, ಫಸ್ಟ್ ಸ್ಟೆಪ್ ಏನ್ ಕಂಡುಹಿಡಿಬೇಕು, ಒಟ್ಟು ಸಂಖ್ಯೆಗಳ ಮೊತ್ತವನ್ನ ಕಂಡುಹಿಡಿಬೇಕು. ಒಟ್ಟು ಸಂಖ್ಯೆಗಳ ಮೊತ್ತವನ್ನ ಕಂಡುಹಿಡಿರಿ. ಒಟ್ಟು ಸಂಖ್ಯೆಗಳ ಮೊತ್ತ ಅಥವಾ ಒಟ್ಟು ಮೊತ್ತ ಎಷ್ಟಾಗತ್ತೆ, ಇದನ್ನ ಆ ಕಡೆ ಕಳಿಸ್ರಿ. ಇಪ್ಪತ್ತು ಇಂಟು ನೂರ್ ಎಷ್ಟಾಗತ್ತ, ಸೊ ಎರಡ್ ನೂರ ಆಗತ್ತ. ಒಟ್ಟು ಸಂಖ್ಯೆಗಳ ಮೊತ್ತ ಎಷ್ಟಾಯ್ತು, ಹತ್ತು ಸಂಖ್ಯೆದು, ಇದು ಹತ್ತು ಸಂಖ್ಯೆಗಳದ್ದು ಎರಡ್ ನೂರ ಆಯ್ತು. ಓಕೆ, ಅದಾದ ನಂತರ ಇವಾಗ ಏನ್ ಮಾಡ್ಯಾರ ಅಂತಂದ್ರೆ ಹೊಸಾದ್ ಸೇರ್ಸಿದಾರ. ಹೊಸಾದ್ ಸೇರ್ಸಿದಾರ ಅಂತಂದ್ ಹೇಳಿದ್ರ ಒಟ್ಟು ಸಂಖ್ಯೆಗಳು ಎಷ್ಟಾದ್ವು, ಹನ್ನೊಂದಾದ್ವು. ಆಗ್ಲೇ ಹತ್ತಿದಾವ್, ಹೊಸ ಸಂಖ್ಯೆಯನ್ನ ಸೇರ್ಸಿದ್ರೆ ಹನ್ನೊಂದಾದ್ವು, ಕರೆಕ್ಟ್. ಅದಾದ ನಂತರ ನಾವು ಸರಾಸರಿ ಕಂಡುಹಿಡ್ಕೊಬೇಕು, ಕರೆಕ್ಟ್ ಆಗಿ ಕೇಳಿಸ್ಕೊಡ್ರಿ. ಅದಾದ ನಂತರ ಒಟ್ಟು ಸಂಖ್ಯೆಗಳ ಮೊತ್ತ ಎಷ್ಟಾಗತ್ತೆ, ಹೊಸದ್ರದ್ದು ಹೊಸದ್ರದ್ದು ಹನ್ನೊಂದು ಸಂಖ್ಯೆದು. ಅಂದ್ರ ನಾವೇನ್ ಮಾಡ್ಬೇಕು, ಒಟ್ಟು ಹತ್ತು ಸಂಖ್ಯೆಗಳ ಮೊತ್ತ ಪ್ಲಸ್ ಹೊಸ ಸಂಖ್ಯೆ ಎಷ್ಟೈತಿ ಮೂವತ್ತು. ಇದು ಹತ್ತು ಸಂಖ್ಯೆಗಳ ಮೊತ್ತ ನಾವು ಕಂಡುಹಿಡ್ಕೊಂಡೇವಲ್ಲ, ಅದನ್ನ ಪ್ಲಸ್ ಹೊಸ ಸಂಖ್ಯೆಯನ್ನ ಸೇರಿಸ್ಬೇಕು. ಎಷ್ಟಾಗತ್ತೆ, ಎರಡ್ನೂರು ಪ್ಲಸ್ ಮೂವತ್ತು ಡಿವೈಡೆಡ್ ಬೈ ಹನ್ನೊಂದು. ಸೊ ಟೋಟಲ್ ಎರಡ್ನೂರ ಮೂವತ್ತು ಡಿವೈಡೆಡ್ ಬೈ ಹನ್ನೊಂದು. ಸೊ ಸಾಲ್ವ್ ಮಾಡ್ಕೊಂತ ಹೋಗ್ರಿ, ಎಷ್ಟು ಬರ್ತೈತಿ. ಆ ಇದೇನಂತಂದ್ ಹೇಳಿದ್ರೆ ನೀವು ಸಾಲ್ವ್ ಮಾಡ್ಕೊಂಡ್ರಿ ಅಂದ್ರೆ ಎರಡ್ನೂರ ಮೂವತ್ತು ಡಿವೈಡೆಡ್ ಬೈ ಲೆವೆನ್, ಹನ್ನೊಂದ್ ಎರಡ್ಲೆ ಇಪ್ಪತ್ತೆರಡು. ಸೊ ಅದಾದ ನಂತರ ಒಂದ್ ಉಳಿತು. ಆ ಸೊ ನಮ್ಗೆ ಏನ್ ಬರ್ತೈತಿ ನೋಡ್ರಿ ಇಲ್ಲಿ. ಸೊ ಡಿವೈಡ್ ಆಗಂಗಿಲ್ಲ, ಜೀರೋ ಕೊಟ್ವಿ, ಸೊ ನೂರಾಯ್ತು. ಸೊ ಪಾಯಿಂಟ್ ಬರ್ತೈತಿ. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಹತ್ ಹನ್ನೊಂದು ಒಂಬತ್ಲೆ ತೊಂಬತ್ತೊಂಬತ್ತಾಗತ್ತೆ. So twenty point nine nine ಅಂತಂದ್ ಬರ್ತೈತೆ. ಅಂದ್ರೆ ನಾವು ಇದನ್ನ ಟ್ವೆಂಟಿ ಒನ್ ಅಂತಂದ್ ಅನ್ಕೋಬಹುದು. ಸೊ ನಮ್ದು ಆನ್ಸರ್ ಟ್ವೆಂಟಿ ಒನ್ ಆಗುತ್ತೆ. ನಾವ್ ಇಲ್ಲಿ ಏನ್ ಮಾಡಿದ್ವಿ ಸರ, ಹತ್ತು ಸಂಖ್ಯೆಗಳ ಸರಾಸರಿ ಕೊಡಿದಾನೆ ಇಪ್ಪತ್ತು. ಸೊ ಅದಾದ ನಂತರ ಹತ್ತು ಅಂತಂದ್ ಹೇಳಿ ಬರ್ಕೊಂಡ್ವಿ. ಮೊದಲು ಸಂಖ್ಯೆಗಳ ಮೊತ್ತವನ್ನ ಕಂಡುಹಿಡಿಬೇಕು. ಯಾವಾಗ್ಲೂ ಮಾಡುವಾಗ ಮೊದಲು ಸ್ಟೆಪ್ ಅದನ್ನ ಕಂಡುಹಿಡಿಬೇಕು. ಇದ್ರಲ್ಲಿ ಯಾವ್ದು ಕೊಟ್ಟಿರಂಗಿಲ್ಲ ಅದನ್ನ ಕಂಡುಹಿಡ್ಕೋಬೇಕು. ಒಟ್ಟು ಸಂಖ್ಯೆಗಳ ಮೊತ್ತ ಕೊಟ್ಟಿಲ್ಲ ಎರಡ್ನೂರ್ ಅಂತ ಬರ್ಕೊಂಡು, ಈ ಎರಡ್ನೂರಕ್ಕೆ ಏನಂತಂದ್ ಹೇಳಿದ್ರೆ ಹೊಸ ಸಂಖ್ಯೆಯನ್ನ ಸೇರಿಸಿದಾನೆ, ಎಷ್ಟ ಮೂವತ್ತು ಅಂತಂದ್ ಹೇಳಿ. ಸೊ ಟೋಟಲ್ ಸಂಖ್ಯೆಗಳು ಎಷ್ಟು ಯಾವಾಗದು, ಹತ್ತು ಮೊದಲಿದ್ದು ಮತ್ತೊಂದು ಸೇರ್ತು ಹನ್ನೊಂದಾಯ್ತು. ಸೊ ಅದನ್ನ ಕಂಡು ಹಿಡ್ಕೊಂಡು ಅಷ್ಟೇ, ಸಿಂಪಲ್. ಎಸ್, ನೆಕ್ಸ್ಟ್ ನೋಡ್ರಿ, ಇಂಥವ್ ಕ್ವಶನ್ಸ್ ಟ್ರಿಕ್ಕಿ ಆಗಿ ಕೇಳ್ತಾನ ಅಷ್ಟೇ. ನೆಕ್ಸ್ಟ್ ಕ್ವಶನ್ ನ ಸಾಲ್ವ್ ಮಾಡ್ರಿ. ವಿದ್ಯಾರ್ಥಿ ಒಬ್ಬನು ಮೂರು ಪರೀಕ್ಷೆಗಳಲ್ಲಿ ಪರೀಕ್ಷೆ ಬಂತು, ಅದಾದ ನಂತರ ಅಂಕಗಳನ್ನ ಕೊಟ್ಟಿದ್ದಾನೆ. ಹಂಗಾದ್ರೆ ಸರಾಸರಿ ಅಂಕ ಅಷ್ಟ ಕೇಳಿದಾನ. ಇಲ್ಲಿ ನಾವು ಮೊದಲ ಫಾರ್ಮುಲಾ ಬರ್ಕೊಳ್ಳೋಣ. ಸರಾಸರಿ ಈಕ್ವಲ್ ಟು ಇಲ್ಲೇನು ಬರ್ಕೋಬೇಕು, ಒಟ್ಟು ಅಂಕಗಳು ಅಂತಂದ್ ಹೇಳಿ ಬರ್ಕೋಬೇಕು. ಏ ಪ್ರತಿಯೊಂದು ಫಾರ್ಮುಲಾ ಈ ತರ ನೀವು ಬರ್ಕೊಳಕ್ ಕಲ್ತ್ರಿ ಅಂತಂದ್ ಹೇಳಿದ್ರೆ ನಿಮ್ಗೆ ಕಾನ್ಸೆಪ್ಟ್ ಅರ್ಥ ಆಗತೈತಿ. ಇಲ್ಲ ಸುಮ್ನೆ ನೋಡೋದ ಬಿಟ್ಬಿಡೋದ ಅಂತಂದ್ ಹೇಳಿದ್ರೆ ಯಾವ್ದೋ ಅರ್ಥ ಆಗಂಗಿಲ್ಲ.
ಪ್ರಾಕ್ಟೀಸ್ ಮಾಡ್ಬೇಕು ಈ ತರಾನ. ಸೊ ಟೋಟಲ್ ಕೆಳಗಡೆ ಏನ್ ಬರ್ಕೋಬೇಕು? ಒಟ್ಟು ಪರೀಕ್ಷೆ ಅಂತಂದೇಳಿ. ಸೊ ಪರೀಕ್ಷೆಯಲ್ಲೇನ ಅಂಕಗಳು ಬರ್ತಾವಲ್ಲ, ಕೆಳಗಡೆ ಒಟ್ಟು ಪರೀಕ್ಷೆ ಅಂತಂದೇಳಿ ಬರ್ಕೊಂಡಿ. ಸೊ ಈ ಏನ್ ಕೊಟ್ಟಿದಾನ? ಮೂರು ಪರೀಕ್ಷೆಗಳಂತಂದೈತೆ. ಸರಾಸರಿ ಅಂಕ ಕೇಳಿದಾನ. ಸರಾಸರಿ ಅಂಕ ಕೇಳಿದ್ರೆ ಅದನ್ನ ಸ ಅಂತಂದ್ ಹಂಗ ಬರ್ಕೊಡ್ರಿ. ಡಿವೈಡೆಡ್ ಬೈ ಒಟ್ಟು ಪರೀಕ್ಷೆಗಳೆಷ್ಟು? ಮೂರ್ ಅದಾವ. ಸೊ ಅಂಕಗಳೆಷ್ಟು ಅದಾವು? ಎಪ್ಪತ್ತೈದು. ಮೊತ್ತ ಕಂಡುಹಿಡ್ಕೋವಲ್ಲ ಒಟ್ಟು ಅಂಕಗಳನ್ನ ಎಂಬತ್ತು ಪ್ಲಸ್ ತೊಂಬತ್ತು, ಟೋಟಲ್ ಎಷ್ಟಾಗತ್ತೆ ನೋಡ್ರಿ? ಎಪ್ಪತ್ತೈದು ಪ್ಲಸ್ ಎಂಬತ್ತು ಆಮೇಲೆ ಪ್ಲಸ್ ತೊಂಬತ್ತು ಮಾಡ್ರಿ ಅಂತಂದ್ ಹೇಳಿದ್ರೆ ಆ ನಿಮ್ದು ಟೋಟಲ್ ಎಷ್ಟಾಗತೈತಿ ಅಂತಂದ್ ಹೇಳಿದ್ರೆ ಎರಡ್ ನೂರ ನಲ್ವತ್ತೈದು ಆಗತ್ತೆ. ಎರಡ್ ನೂರ ನಲ್ವತ್ತೈದು ಡಿವೈಡೆಡ್ ಬೈ ಮೂರು. ಸೊ ಎಷ್ಟಾಗತೈತಿ? ಡಿವೈಡೆಡ್ ಬೈ ಮಾಡ್ಕೊಡ್ರಿ. ಎರಡ್ ನೂರ ನಲ್ವತ್ತೈದು ಡಿವೈಡೆಡ್ ಬೈ ಮೂರು, ಮೂರೆಂಟ್ಲೆ ಇಪ್ಪತ್ನಾಲ್ಕು. ಸೊ ಅದಾದ ನಂತರ ಐದು ಬಂತು, ಮೂರೊಂದ್ಲೆ ಮೂರು, ಎರಡು ಉಳಿತು. ಸೊ ಪಾಯಿಂಟ್ ಕೊಟ್ಕೊಂಡೆ ಅಂತಂದ್ ಹೇಳಿದ್ರೆ ಜೀರೋ ತಗೊಂಡ್ವಿ, ಮೂರ್ ಆರ್ಲೆ ಹದಿನೆಂಟು. So eighty one point six ಅಂತಂದ್ ಹೇಳಿ ನಮ್ಗೆ ಆನ್ಸರ್ ಬಂತು. Eighty one point six seven ಅಂತಂದ್ ಹೇಳಿ ನಮ್ದು ಆನ್ಸರ್ ಆಗತ್ತೆ. ಸೊ ಈ ರೀತಿಯಾಗಿ ಸಾಲ್ವ್ ಅನ್ನ ಮಾಡಬೇಕು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಅದೇ ತರ ಮೊದಲ ಇದು ನೋಡ್ರಿ, ಇದು ಸ್ವಲ್ಪ ಡಿಫ್ರೆಂಟ್ ಆಗೈತೆ. ಇನ್ ಇನ್ ಮೇಲ್ಗಡೆ ಬರೋದು ನಾನು ಇವಾಗ್ಲೇ ಹೇಳಿರ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಡ್ರಿ. ಆ ಇದು ಸಿಂಪಲ್ ಆಗೈತೆ. ನೆಕ್ಸ್ಟ್ ಬರುವಂತದ್ದು ತುಂಬಾ ಡಿಫ್ರೆಂಟ್. ಮೊದಲ ಐದು ಸಂಖ್ಯೆ ಸಮ ಸಂಖ್ಯೆಗಳು ಅಂತ ಕೊಟ್ಟಿದಾನ. ಸುಮ್ನೆ ಏನೋ ಬರೆಯೋಂಗಿಲ್ಲ, ಸಮ ಸಂಖ್ಯೆ ಅಂತ ಕೊಟ್ಟಿದಾನ. ಸಮ ಸಂಖ್ಯೆಗಳು ಯಾವುವು? ಮೊದಲ ಐದು, ಒಂದರಿಂದ ಸ್ಟಾರ್ಟ್ ಮಾಡ್ರಿ. ಒಂದು ಬೆಸ ಸಂಖ್ಯೆ. ಸೊ ಎರಡು, ನಾಲ್ಕು, ಆರು, ಎಂಟು ಮತ್ತು ಹತ್ತರ ಸಮ ಸಂಖ್ಯೆಗಳ ಸರ ಸರಾಸರಿ ಎಷ್ಟಾಗತ್ತೆ? ಎರಡು, ನಾಲ್ಕು, ಆರು, ಎಂಟು, ಹತ್ತು ಸರಾಸರಿ ಎಷ್ಟಾಗತ್ತೆ ಅಂತಂದ್ ಹೇಳಿದ್ರೆ ನನಗ್ ಕಮೆಂಟ್ ಹಾಕ್ರಿ. ಯಾಕಂತಂದ್ ಹೇಳಿದ್ರೆ ನಾವು ಆಲ್ರೆಡಿ ಇಂಥದ್ದು ಸಾಲ್ವ್ ಮಾಡೇವು ಫಸ್ಟ್ಗೆ. ಸೊ ಸರಾಸರಿ ಎಷ್ಟು ಬರುತ್ತೆ ಅಂತಂದ್ ಹೇಳಿ ಕಮೆಂಟ್ ಅನ್ನ ನೀವು ಹಾಕ್ಬೇಕೀಗ. ನೆಕ್ಸ್ಟ್ ನೋಡ್ರಿ, ಸೇಮ್ ಅದೇ ತರ ಇನ್ನೊಂದು ಕೂಡ ಕ್ವಶನ್ ಕೊಡ್ತೀನಿ ನಿಮ್ಗೆ, ಆಮೇಲೆ ಡಿಸ್ಕಷನ್ ಮಾಡ್ತೀನಿ. ಮೊದಲ ಐದು ಬೆಸ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತಂದ್ರೆ, ಬೆಸ ಸಂಖ್ಯೆಗಳು ಯಾವ್ರಿ ಸರ? ಒಂದ್ರಿ, ಮೂರ್ರಿ, ಆಮೇಲೆ ನೆಕ್ಸ್ಟ್ ಐದು, ಏಳು, ಒಂಬತ್ತು. ಎಷ್ಟು ಐದಾದೇನು? ಹಾ ಎಸ್, ಐದದು. ಇದ್ರದ್ದು ಸರಾಸರಿ ಎಷ್ಟಾಗತ್ತೆ ಅಂತಂದ್ ಹೇಳಿ ಕಮೆಂಟ್ ಹಾಕಿ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನಾವು ಡಿಸ್ಕಷನ್ ಮಾಡೋಣ. ಇದು ತುಂಬಾ ಇಂಪಾರ್ಟೆಂಟ್, ಇದು ತುಂಬಾ ಇಂಪಾರ್ಟೆಂಟ್. ಸೊ ಐದು ನಿರಂತರ ಸಂಖ್ಯೆಗಳ ಸರಾಸರಿ ಹನ್ನೆರಡು ಆಗಿದ್ರೆ ಅತಿ ದೊಡ್ಡ ಸಂಖ್ಯೆ ಯಾವುದು ಅಂತ ಕೇಳಿದಾನ. ಐದು ನಿರಂತರ ಸಂಖ್ಯೆಗಳು ಅಂತಂದ್ ಹೇಳಿದ್ರೆ ಕಂಟಿನ್ಯೂಸ್ ಆಗಿರ್ಬೇಕು. ಎಸ್, ಐದು ನಿರಂತರ ಸಂಖ್ಯೆಗಳ ಸರಾಸರಿ ಹನ್ನೆರಡು ಆಗಿತ್ತು ಅಂತಂದ್ ಹೇಳಿದ್ರೆ ಆ ಅದನ್ನ ಹೆಂಗ್ ಬರ್ಕೊಂತೀವಿ? ಡಿಫ್ರೆಂಟ್ ಡಿಫ್ರೆಂಟ್ ಆಗು ಆಯ್ತು. ಆ ಈಗ ಫಾರ್ ಎಕ್ಸಾಂಪಲ್ ಏನಂತಂದ್ ಹೇಳಿದ್ರೆ ಐದು ನಿರಂತರ ಸಂಖ್ಯೆಗಳು ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ಈ ತರ ಐತಂತಂದ್ ಹೇಳಿದ್ರೆ ಇದ್ರ ಸರಾಸರಿ ಯಾವಾಗ್ಲೂ ಏನಂತಂದ್ ಹೇಳಿದ್ರೆ ಮೂರಾಗಿರುತ್ತೆ ಕಂಟಿನ್ಯೂಸ್ ಆಗಿದ್ದಾಗ. ಈಗ for example eight, nine, ten, eleven, twelve. So ಇದ್ರ ಸರಾಸರಿ ಎಷ್ಟಾಗ್ತೈತಿ ಸರ್? ಐದಿದ್ದು ಅಂತಂದ್ ಹೇಳಿದ್ರೆ ಟೆನ್ ಆಯ್ತು. ಸೊ ಫಾರ್ ಎಕ್ಸಾಂಪಲ್ ಟೂ ತ್ರೀ ಫೋರ್ ಅಂತಂದು ಇದ್ರ ಸರಾಸರಿ ಎಷ್ಟಾಗತ್ತೆ? ಯಾವಾಗ್ಲೂ ಮೂರ್ ಆಗತ್ತೆ. ಯಾಕಂದ್ರೆ ಎಲ್ಲ ನಿರಂತರ ಅಲ್ಲ ಇವು, ನಿರಂತರ ಸಂಖ್ಯೆಗಳಿತ್ತು ಅಂತಂತ ಹೇಳಿದ್ರೆ ಅದ್ರ ಸರಾಸರಿ ಕಂಡು ಹಿಡಿಯೋದ ಬೇಕಾಗಿಲ್ಲ, ಅದು ಬೆಸ ಸಂಖ್ಯೆ ಇದ್ದಾಗ. ಸರ್ ಸಮ ಸಂಖ್ಯೆ ಇದ್ವು ಅಂತಂತ ಹೇಳಿದ್ರೆ ಈಗ ನೋಡ್ರಿ ಎರಡು ಮೂರು ನಾಲ್ಕು ಮತ್ತು ಐದು. ಸೊ ಇದ್ರ ಸರಾಸರಿ ಎಷ್ಟಾಗತೈತ್ರಿ? ಆ ಇದ್ರ ನಡುವಿಂದ ನಡುವಿಂದ ಅಂತಂದ ಹೇಳಿದ್ರೆ ಎಷ್ಟು? Three point five. ಈ ಕಡೆ ಬಿಡ್ರಿ, ಈ ಕಡೆ ಒಂದ್ ಬಿಡ್ರಿ, ಈ ಕಡೆ ಒಂದ್ ಬಿಡ್ರಿ, ಇದನ್ ಬಿಡ್ರಿ, ಇದ್ ಬಿಡ್ರಿ, ಇದ್ರ ನಡುವೆ ಏನು ತ್ರೀ ಪಾಯಿಂಟ್ ಫೈವ್. ಸೊ ಅದೇನಂತಂದ ಹೇಳಿದ್ರೆ ಸರಾಸರಿ ಆಗತ್ತೆ. ಈ ಕಡೆ ಬಿಟ್ವಿ, ಈ ಕಡೆ ಬಿಟ್ವಿ, ತ್ರೀ ಆಯ್ತು. ಸೇಮ್ ಅದೇ ತರ ನೋಡ್ರಿ ಇನ್ನೊಂದ್ ನೋಡೋಣ. ಈಗ ಫಾರ್ ಎಕ್ಸಾಂಪಲ್ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದ್ನಾಲ್ಕು, ಹದಿನೈದು ಅಂತಂದೈತಿ. ಕಂಟಿನ್ಯೂಸ್ ನಿರಂತರವಾಗಿದಾವ. ಸೊ ಇದ್ರ ಸರಾಸರಿ ಎಷ್ಟಾಗತ್ತೆ? ಈ ಕಡೆ ಬಂದ್ ಬಿಡ್ರಿ, ಈ ಕಡೆ ಬಿಡ್ರಿ, ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದ್ ಬಿಡ್ರಿ, ಈ ಕಡೆ ಒಂದ್ ಬಿಡ್ರಿ, ಅಂದ್ರೆ ನಡುವಿಂದ ಹನ್ನೆರಡು ಪಾಯಿಂಟ್ ಐದ್ ಏನಾಗತ್ತ ಅಂತ ಹೇಳಿದ್ರೆ ಇದ್ರದ್ದು ಸರಾಸರಿ ಆಗತ್ತ. ಸೊ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಇಲ್ಲೇನ್ ಕೊಟ್ಟಿದಾನ? ಐದು ನಿರಂತರ ಸಂಖ್ಯೆಗಳು ಅಂತ ಕೊಟ್ಟಿದಾನ. ಐದು ನಿರಂತರ ಸಂಖ್ಯೆಗಳು. ಸೊ ಒಂದ್ ಯಾವ ತರ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡ್ಕೋಬಹುದು? ನಿರಂತರ ಸಂಖ್ಯೆಗಳನ್ನ ಹೆಂಗ್ ಬರ್ಕೋಬಹುದು? ಎನ್, ಎನ್ ಪ್ಲಸ್ ಒನ್, ಅದಾದ ನಂತರ ಎನ್ ಪ್ಲಸ್ ಟೂ, ಆಮೇಲೆ ಎನ್ ಪ್ಲಸ್ ತ್ರೀ, ಆಮೇಲೆ ಇನ್ನೊಂದ್ ಯಾವ್ದು ಎನ್ ಪ್ಲಸ್ ಫೋರ್ ಅಂತಂದ್ ಹೇಳಿ ಬರುತ್ತೆ. ಎನ್ ಈಕ್ವಲ್ ಟು ಒನ್ ಅಂತ ತಗೊಳ್ರಿ, ಇದೆಷ್ಟಾಗತ್ತೆ? ಒನ್ ಪ್ಲಸ್ ಒನ್ ಟೂ ಆಯ್ತು. ಇದೆಷ್ಟಾಗತ್ತೆ? ತ್ರೀ ಆಗತ್ತೆ. ಸೊ ಒನ್ ಪ್ಲಸ್ ತ್ರೀ ಅಂತಂದ್ರೆ ಫೋರ್ ಆಗತ್ತೆ, ಒನ್ ಪ್ಲಸ್ ಫೋರ್ ಅಂದ್ರೆ ಫೈವ್ ಆಗತ್ತೆ. ಇದು ನ್ಯಾಚುರಲ್ ಆಗಿ ನಾವು ಬರ್ಕೊಳ್ಳೋದು. ಬಟ್ ಆದ್ರೆ ಈ ತರ ಕೊಟ್ಟಾಗ, ಸಣ್ಣ ಸಂಖ್ಯೆಗಳನ್ನ ಕೊಟ್ಟಾಗ ನಾನು ಇವಾಗ ಬೇಸಿಕ್ ಅಂತ ಹೇಳ್ತೀನಿ. ಐದು ಸರಾಸರಿ ಸಂಖ್ಯೆಗಳಂತ ಹೇಳಿದಾನ. ಐದು, ಒಂದು, ಎರಡು, ಮೂರು, ನಾಲ್ಕು, ಐದು ಸಂಖ್ಯೆಗಳು, ಕರೆಕ್ಟ್? ಸೊ ನಿರಂತರವಾಗಿದಾವ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಹಂಗಂದ್ರೆ ಈ ಕಡೆದ ಒಂದ್ ಬಿಡ್ರಿ, ಈ ಕಡೆದ ಒಂದ್ ಬಿಡ್ರಿ, ಇದು ಬಿಡ್ರಿ, ಇದು ಬಿಡ್ರಿ, ಇದೇನಂತಂದ್ ಹೇಳಿದ್ರೆ ನಮ್ದು ಸರಾಸರಿ ಆಯ್ತು. ಅಂದ್ರೆ ಇದನ್ನ ಎಷ್ಟು ಕೊಟ್ಟಿದಾನ? ಹನ್ನೆರಡು ಅಂತ ಕೊಟ್ಟಾನ. ಇದೆಷ್ಟಾಗತ್ತೆ? ಹದಿಮೂರ್ ಆಗತ್ತೆ, ಇದು ಹದಿನಾಲ್ಕು ಆಗತ್ತೆ, ಇದೆಷ್ಟು? ಇದು ಹನ್ನೊಂದ್ ಆಗತ್ತೆ, ಇದು ಹತ್ತಾಗತ್ತೆ. ಹಂಗಾದ್ರೆ ಇದ್ರಲ್ಲಿ ದೊಡ್ಡ ಸಂಖ್ಯೆ ಯಾವ್ದು ಸರ್? ಹದಿನಾಲ್ಕು ರೀ. ಸೊ ಈ ರೀತಿಯಾಗಿ ನಿರಂತರ ಅಂತ ಬಂತು ಅಂತಂದ್ ಹೇಳಿ ನೆನ್ಪಿಟ್ಕೊಡ್ರಿ, ಬೇಸಿಕ್ ಕಾನ್ಸೆಪ್ಟ್ ಡೈರೆಕ್ಟ್ ಆಗಿ ಆನ್ಸರ್. ನೆಕ್ಸ್ಟ್ ನೋಡ್ರಿ, ಮೂರು ಸಂಖ್ಯೆಗಳ ಸರಾಸರಿ ಇಪ್ಪತ್ತಾಗಿತ್ತಂತಂದ ಹೇಳಿದ್ರ ಮೊದಲ ಸಂಖ್ಯೆ ಹತ್ತು, ಎರಡನೇ ಸಂಖ್ಯೆ ಇಪ್ಪತ್ತೈದು, ಹಂಗಾದ್ರೆ ಮೂರನೇ ಸಂಖ್ಯೆ ಎಷ್ಟು? ಸೊ ಸಾಲ್ವ್ ಮಾಡ್ರಿ ನೋಡೋಣ, ಆಮೇಲೆ ನಾವು ನೋಡ್ಕೊಳ್ಳೋಣ. ಸಂಖ್ಯೆಗಳಂತ ಕೊಟ್ಟಿದ್ದಾನ, ಸರಾಸರಿ ಈಕ್ವಲ್ ಟು ಒಟ್ಟು ಸಂಖ್ಯೆಗಳ ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳು ಅಂತಂತ ಹೇಳಿ. ಒಟ್ಟು ಏನಂತಂದ ಹೇಳಿದ್ರೆ ಸಂಖ್ಯೆಗಳು. ಆ ಇವಾಗ ಏನ್ ಕೊಟ್ಟಿದ್ದಾನ? ಮೂರು ಸಂಖ್ಯೆಗಳ ಸರಾಸರಿ ಅಂತ ಕೊಟ್ಟಿದ್ದಾನ, ಇದನ್ ಕೊಟ್ಟಿದ್ದಾನ ಇಪ್ಪತ್ತಂತಂದ ಹೇಳಿ ಬರ್ಕೊಡ್ರಿ. ಈಕ್ವಲ್ ಟು ಒಟ್ಟು ಮೊತ್ತ ಎಷ್ಟು ಕೊಟ್ಟಿದಾನ ಸರ್? ಮೂರನೇ ಸಂಖ್ಯೆ ಅವ್ನು ಕೇಳಿದಾರೆ, ಹಂಗಂದ್ರೆ ಒಂದನೇ ಸಂಖ್ಯೆ ಎಷ್ಟೈತ್ರಿ? ಹತ್ತು. ಮೊತ್ತವನ್ನ ಹೆಂಗ್ ಬರ್ಕೊಂತೀವಿ? ಎರಡನೇ ಸಂಖ್ಯೆ ಎಷ್ಟೈತ್ರಿ? ಇಪ್ಪತ್ತೈದು ಐತ್ರಿ. ಮೂರನೇ ಸಂಖ್ಯೆ ಎಕ್ಸ್ ಅಂತ ತಗೊಳ್ರಿ, ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳು ಎಷ್ಟು ಅದಾವ್ರಿ? ಟೋಟಲ್ ಆಗಿ ಮೂರ್ ಅದಾವ್ರಿ. ಸೊ ಇದನ್ನ ಆ ಕಡೆ ಕಳಿಸ್ರಿ, ಎಷ್ಟಾಗತ್ತ? ಹತ್ತು ಪ್ಲಸ್ ಇಪ್ಪತ್ತೈದು ಅಂತಂದ್ ಹೇಳಿದ್ರೆ ಡೈರೆಕ್ಟ್ ಆಗಿ ಬರ್ಕೊಂತೀನಿ ಮೂವತ್ತೈದು ಪ್ಲಸ್ ಎಕ್ಸ್. ಅದಾದ ನಂತರ ಇದನ್ನ ಆ ಕಡೆ ಕಳಿಸಿದ್ರೆ ಎಷ್ಟಾಯ್ತು? ಅರವತ್ತಾಯ್ತು. ಎಕ್ಸ್ ಈಕ್ವಲ್ ಟು ಇದನ್ನ ಆ ಕಡೆ ಕಳಿಸ್ರಿ, ಸೊ ಹಿಂದ್ಗಡೆ ಪ್ಲಸ್ ಐತೆ, ಆ ಕಡೆ ಹೋದ್ರೆ ಮೈನಸ್ ಆಗತ್ತೆ. ಸೊ ಅರವತ್ತು ಮೈನಸ್ ಮೂವತ್ತೈದು ಆನ್ಸರ್ ಎಷ್ಟು ಬರೈತೆ ನೋಡ್ರಿ, ಇಪ್ಪತ್ತೈದು ಅಂತಂದೇಳಿ. ಸೊ ನಮ್ದು ಆನ್ಸರು ಆಪ್ಷನ್ ಸಿ ಕರೆಕ್ಟ್ ಆಗುತ್ತೆ. ಸೊ ಸೇಮ್ ಅದೇ ತರ ನೆಕ್ಸ್ಟ್ ಕ್ವಶನ್ ನೋಡ್ಬೇಕು ಇವಾಗ. ಹತ್ತು ಆಟಗಾರರ ಸರಾಸರಿ ವಯಸ್ಸು ಇಪ್ಪತ್ನಾಲ್ಕು. ಸೊ ಅದ್ರಲ್ಲಿ ನಾಯಕನ ವಯಸ್ಸು ಸೇರಿಸಿದ್ರ ವಯಸ್ಸು ಏನಂತಂದ್ರೆ ಮೂವತ್ತನ್ನ ಸೇರಿಸಿದ್ರೆ ಹೊಸ ಸರಾಸರಿ ಎಷ್ಟಾಗತ್ತ ಅಂತ ಕ್ವಶನ್ ಕೇಳಿದಾರೆ. ನಾವು ಆಗ್ಲೇ ಸಾಲ್ವ್ ಮಾಡಿದೀವಿ ಇದನ್ನ, ಈಗ ನೀವು ಮಾಡ್ಬೇಕು. ಮೊದಲು ಏನ್ ಮಾಡ್ಕೊಡ್ರಿ ಅಂತಂದ್ ಹೇಳಿದ್ರೆ ಸೊ ಓಲ್ಡ್ ಕಂಡಿಡಿಬೇಕು. ಓನ್ಲಿ ಹತ್ತು ಆಟಗಾರರದು ಕಂಡಿಡಿಬೇಕು. ಈಗ ನಾವು ಒಂದು ವಯಸ್ಸು ಅಂತಂದೈತೆ, ಸರಾಸರಿ ಈಕ್ವಲ್ ಟು ಏನಂತಂದ್ ಹೇಳಿದ್ರೆ ಒಟ್ಟು ವಯಸ್ಸು, ಒಟ್ಟು ವಯಸ್ಸು ಡಿವೈಡೆಡ್ ಬೈ ಏನಂತಂದ್ ಹೇಳಿದ್ರೆ ಒಟ್ಟು ಜನ, ಸೊ ಅಂದ್ರೆ ಒಟ್ಟು ಆಟಗಾರರು ಅಂತಂದ್ ಹೇಳಿ. ಇವಾಗ ನಮಗೆ ಹೇಳ್ರಿ ಸರಾಸರಿ ವಯಸ್ಸು ಫಸ್ಟ್ ಕಂಡುಕೊಂಡು ಹತ್ತು ಆಟಗಾರರದ್ದು, ಹತ್ತು ಆಟಗಾರದ್ದು ಇದು. ಆಮೇಲೆ ನಾಯಕನನ್ನ ಒಬ್ಬ ಇನ್ನೊಬ್ಬನ ಸೇರಿಸಿದ್ವು ಅಂತಂದ್ ಹೇಳಿದ್ರೆ ಎಷ್ಟಾದ್ರು ಹನ್ನೊಂದು ಜನ ಆದ್ರು. ಅದನ್ನ ಈ ಕಡೆ ಕಂಡು ಹಿಡ್ಕೊಂಡು ಕರೆಕ್ಟ್. ಈಗ ಫಸ್ಟ್ ಒಂದ್ ಕಂಡು ಹಿಡ್ಕೊಂಡು ಏನ್ ಕೊಟ್ಟಿದಾನ ಸರ್, ಇಪ್ಪತ್ನಾಲ್ಕು ಕೊಟ್ಟಿದಾನ ಈಕ್ವಲ್ ಟು. ಸೊ ಒಟ್ಟು ವಯಸ್ಸು ಕೊಟ್ಟಿದಾನ, ಇಲ್ಲಿ ಕೊಟ್ಟಿಲ್ರಿ, ಒಟ್ಟು ವಯಸ್ಸನ್ನ ಹಂಗ ಬರ್ಕೊಂಡ್ವಿ. ಡಿವೈಡೆಡ್ ಬೈ ಒಟ್ಟು ಜನ ಎಷ್ಟಿದಾರ, ಹತ್ತಿದಾರ. ಈ ಕಡೆ ಕಳಿಸ್ರಿ, ಒಟ್ಟು ವಯಸ್ಸು ಬರುತ್ತ. ಹತ್ತು ಜನರ ಒಟ್ಟು ವಯಸ್ಸು ಎಷ್ಟಾಗತ್ತ ಅಂತಂದ್ ಹೇಳಿದ್ರ ಇಪ್ಪತ್ನಾಲ್ಕು ಇಂಟು ಹತ್ತು ಅಂತಂದ್ ಹೇಳಿದ್ರೆ ಟೋಟಲ್ ಆಗಿ ಎರಡ್ ನೂರ ನಲ್ವತ್ತಾತು. ಇದು ಹತ್ತು ಜನರು. ಈ ಹತ್ತು ಜನರಾಗ ಮತ್ತೊಬ್ಬನ್ ಸೇರಿಸ್ತಾನ, ಅವಾಗ ಹನ್ನೊಂದಾಯ್ತು. ಅವಾಗ ಒಟ್ಟು ವಯಸ್ಸು ಎಷ್ಟಾಗತ್ತ ಸರ್, ಹಳೇದ್ ಎಷ್ಟೈತ್ರಿ ಹತ್ತು ಜನರದ್ದು ಎರಡ್ ನೂರ ನಲ್ವತ್ತೈತ್ರಿ. ಹೊಸದಾಗ ಎಷ್ಟ್ ಸೇರ್ಕೊಂಡನ್ರಿ, ಮೂವತ್ ಸೇರ್ಕೊಂಡಿದಾನೆ ಅಂದ್ರೆ ಎಷ್ಟಾಯ್ತು, ಎರಡ್ ನೂರ ಎಪ್ಪತ್ತೈತ್ರಿ. ಸರಾಸರಿ ಕಂಡಿಡಿರಿ ಈಕ್ವಲ್ ಟು. ಸೊ ಹೊಸ ವಯಸ್ಸು ಎಷ್ಟಾಯ್ತು, ಎರಡ್ ನೂರ ಎಪ್ಪತ್ತೈತ್ರಿ. ಟೋಟಲ್ ಜನ ಎಷ್ಟು, ಹತ್ತಲ್ಲ ಹನ್ನೊಂದ್ ಆಗ್ತಾರ ನಾಯಕನನ್ನ ಸೇರ್ಸಿದ್ರ. ಸೊ ಇವಾಗ ನಮ್ದು ಆನ್ಸರ್ ಎಷ್ಟು ಬರುತ್ತೆ ನೋಡ್ರಿ, two seventy divided by eleven ಅಂತಂದ್ ಹೇಳಿದ್ರೆ ನಮ್ದು ಆನ್ಸರ್ ಆ ಮಾಡ್ಬೇಕಲ್ಲ, two seventy divided by eleven, ಹನ್ನೊಂದೆರಡ್ಲೆ ಇಪ್ಪತ್ತೆರಡು, ಅದಾದ ನಂತರ ಎಷ್ಟು ಉಳಿತು, ಏಳರ ಐದು ಉಳಿತು ಐವತ್ತು, ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು, ಎಷ್ಟು ಆರು ಉಳಿತು, ಪಾಯಿಂಟ್ ಕೊಡ್ರಿ ಅರವತ್ತು ಬಂತು, ಹನ್ನೊಂದು ಐದ್ಲೆ ಐವತ್ತೈದು ಅಂದ್ರೆ ಟ್ವೆಂಟಿ ಫೋರ್ ಪಾಯಿಂಟ್ ಫೈವ್ ಆಗತ್ತೆ. ಸೊ ಆಪ್ಷನ್ ಬಿ ನಮ್ದು ಇಲ್ಲಿ ಕರೆಕ್ಟ್ ಆಗಿರೋ ಆನ್ಸರ್ ಆಗತ್ತೆ. ಎಸ್, ಸೇಮ್ ಅದೇ ತರ ನೆಕ್ಸ್ಟ್ ಕ್ವಶನ್, ಇದು ಕ್ರಿಕೆಟ್ ಬಗ್ಗೆ ಕೇಳ್ತಾರೆ ಈ ತರ ಕ್ವಶನ್ಸ್ ಗಳನ್ನ. ಒಬ್ಬ ಕ್ರಿಕೆಟಿಗನು ಹದಿನೇಳು ಇನ್ನಿಂಗ್ಸ್ ಗಳಲ್ಲಿ ಎಂಬತ್ತೇಳು ರನ್ ಗಳಿಸ್ತಾನ. ಅವನ್ ಸರಾಸರಿ ಏನಂತಂದ್ ಹೇಳಿದ್ರೆ ಮೂರ್ ರನ್ ಹೆಚ್ಚಾಗತ್ತ. ಹಂಗಾದ್ರ ಹದಿನೇಳನೇ ಇನ್ನಿಂಗ್ಸ್ ನಂತರ ಅವನ ಸರಾಸರಿ ಎಷ್ಟಿತ್ತು ಅಂತಂದ್ ಹೇಳಿ. ಸೊ ಇಲ್ಲಿ ನೋಡ್ರಿ ಕ್ವಶನ್ಸ್ ಅಲ್ಲಿ ಫಸ್ಟ್ ನಾವ್ ಏನ್ ಕಂಡುಹಿಡ್ಕೊಬೇಕು ಸರ್, ಒಬ್ಬ ಕ್ರಿಕೆಟಿಗನ್ರಿ ಹದಿನೇಳನೇ ಇನ್ನಿಂಗ್ಸ್ ನಾಗ ಎಂಬತ್ತೇಳು ರನ್ ಹೊಡಿತಾನ್ರಿ, ಅವಾಗ ಏನಾಗತ್ತ ಮೂರ್ ರನ್ ಹೆಚ್ಚಾಗತ್ತ ಸರಾಸರಿ. ಅವನ್ ಸರಾಸರಿ ಏನಾಗತ್ತಂದ್ರ ಮೂರ್ ಹೆಚ್ಚಾಗತ್ತ. ಅಂದ್ರ ಇವ್ ಹದಿನೇಳನೇ ಇನ್ನಿಂಗ್ಸ್ ನಾಗ ಎಂಬತ್ತೇಳು ರನ್ ಹೊಡೆದ. ಹಂಗಾದ್ರೆ ಹಳೇದ್ ಕಂಡು ಹಿಡ್ಕೊಂಡು, ಹಳೇದ್ ಅಂತಂದ್ ಹೇಳಿದ್ರೆ ಹದಿನಾರನೇ ಇನ್ನಿಂಗ್ಸ್ ವರೆಗೂ ಕಂಡು ಹಿಡ್ಕೋಬೇಕು. ಆಮೇಲೆ ಇದು ಹದಿನೇಳನೇ ಇನ್ನಿಂಗ್ಸ್. ಸೊ ನಮ್ದು ಫಾರ್ಮುಲಾ ಏನೈತಿ, ಸರಾಸರಿ ಈಕ್ವಲ್ ಟು ಒಟ್ಟು ರನ್ಗಳು ಡಿವೈಡೆಡ್ ಬೈ ಒಟ್ಟು ಇನ್ನಿಂಗ್ಸ್ಗಳು ಅಂತಂದ್ ಹೇಳಿ, ಕರೆಕ್ಟ್. ಸೊ ಇವಾಗ ನಾವು ನೋಡ್ಕೊಂಡು ನಮ್ದು ಸರಾಸರಿ ನಮಗ್ ಗೊತ್ತಿಲ್ಲ, ಹಳೇದ್ ಸರಾಸರಿನೂ ಗೊತ್ತಿಲ್ಲ. ಆ ಹಳೆ ಸರಾಸರಿನ ನಾವು ಏನಂತ ಅನ್ಕೊಂಡು ಅಂತಂದ್ ಹೇಳಿದ್ರೆ ಎ ಅಂತ ಅನ್ಕೊಂಡು.
ಯಾಕಂತಂದ್ ಹೇಳಿದ್ರೆ ಅವ್ನು ಎರಡು ಕೊಡ್ಬೇಕಿತ್ತಲ್ಲ, ನಮ್ಗೆ ಎರಡು ಕೊಟ್ಟಿಲ್ಲ, ಹಳೆ ಸರಾಸರಿನ ಕೊಟ್ಟಿಲ್ಲ, ನಾವು ಜಾಸ್ತಿ ಆಗಿತ್ತಂತ ಅಷ್ಟೇ ಹೇಳ್ದಾನ, ಅದನ್ನ ಎ ಅಂತ ತಗೊಳ್ಳೋಣ. ಸೊ ಒಟ್ಟು ಇನ್ನಿಂಗ್ಸ್ ಎಷ್ಟಿದಾವು? ಹದಿನಾರು. ಸೊ ಹಂಗಾದ್ರೆ ಒಟ್ಟು ರನ್ಗಳು ಎಷ್ಟಾದವು? ಒಟ್ಟು ರನ್ಗಳು ಎಷ್ಟಾದವು ನೋಡ್ರಿ. ಸೊ ಒಟ್ಟು ರನ್ಗಳು ಎಷ್ಟಾದವು ಅಂತಂತ ಹೇಳಿದ್ರೆ ಹದಿನಾರು ಎ ಅಂತಂದ ಹೇಗತ್ತ, ಹದಿನಾರು ಎ. ಸೊ ಇದಕ್ಕೇನಾಗತ್ತ, ಹದಿನೇಳನೇ ಇನ್ನಿಂಗ್ಸ್ ಒಳಗಡೆ ಅವನ್ ಏನ್ ಮಾಡ್ತಾ ಅಂತಂದ ಹೇಳಿದ್ರೆ ಒಟ್ಟು ರನ್ಗಳ ಸಂಖ್ಯೆ ಏನಂತಂದ್ರೆ ಜಾಸ್ತಿ ಆಗತ್ತ. ಹದಿನೇಳನೇ ಇನ್ನಿಂಗ್ಸ್ ಒಳಗಡೆ ಎಷ್ಟು ರನ್ ಹೊಡಿತಾನ? ಎಂಬತ್ತೇಳು ರನ್ ಹೊಡಿತಾನ. ಅವಾಗ ಒಟ್ಟು ಹೊಸ ರನ್ಗಳ ಸಂಖ್ಯೆ ಎಷ್ಟಾಗತ್ತ ಅಂತಂದ ಹೇಳಿದ್ರೆ ಹದಿನಾರು ಎ ಪ್ಲಸ್ ಎಂಬತ್ತೇಳು ಆಗತ್ತೆ. ಕರೆಕ್ಟ್ ಇಷ್ಟಾಗತ್ತಲ್ಲ. ಸೊ ಇವಾಗ ನಾವು ಹೊಸ ಸರಾಸರಿ ಕಂಡುಹಿಡ್ಕೋಬೇಕು. ಹೊಸ ಸರಾಸರಿ ಎಷ್ಟಾಗತ್ತ? ಅವ್ನು ಹೇಳಿದಾನ ಅವ್ನ್ ಸರಾಸರಿ ಮೂರ್ ಹೆಚ್ಚಾಗತ್ರಿ ಅಂತಂದೇಳಿ, ಮೂರ್ ಹೆಚ್ಚಾಗತ್ತ. ಸೊ ಅವ್ನ್ ಮೊದ್ಲಿನ ಸರಾಸರಿ ಎಷ್ಟಿತ್ತು? ಎ ಇತ್ತು. ಹದಿನೇಳನೇ ಇನ್ನಿಂಗ್ಸ್ ಆದ ನಂತರ ಎಷ್ಟಾಗತ್ತ ಹೊಸ ಸರಾಸರಿ? ಎ ಪ್ಲಸ್ ತ್ರೀ ಆಗತ್ತ. ಆಮೇಲೆ ಒಟ್ಟು ರನ್ ಎಷ್ಟಿದಾವ? ಹದಿನಾರು ಎ ಪ್ಲಸ್ ಎಂಬತ್ತೇಳು ಡಿವೈಡೆಡ್ ಬೈ ಟೋಟಲ್ ಇನ್ನಿಂಗ್ಸ್ ಎಷ್ಟು? ಟೋಟಲ್ ಹದಿನೇಳು ಇನ್ನಿಂಗ್ಸ್. ಸೊ ಇಂಟು ಮಾಡ್ರಿ, ಇದಕ್ಕೆ ಇಂಟು ಮಾಡ್ರಿ ಎಷ್ಟಾಗತ್ತ? ಪ್ರತಿಯೊಂದಕ್ಕೂ ಇಂಟು ಮಾಡ್ಬೇಕು. ಏಕ್ ಮಾಡ್ರಿ ಹದಿನೇಳು ಎ ಆಯ್ತು, ಪ್ಲಸ್ ಹದಿನೇಳು ಮೂರ್ಲೆ ಎಷ್ಟಾಗತ್ತ? ಐವತ್ತೊಂದಾಯ್ತು. ಅದಾದ ನಂತರ ಹದಿನಾರು ಎ ಪ್ಲಸ್ ಎಂಬತ್ತೇಳು, ಎ ಒಂದ್ ಕಡೆ ತಗೊಳ್ರಿ, ಹದಿನೇಳು ಎ ಮೈನಸ್ ಹದಿನಾರು ಎ ಈಕ್ವಲ್ ಟು ಎಂಬತ್ತೇಳು ಮೈನಸ್ ಐವತ್ತೊಂದು ಎ ಆಯ್ತು. ಸೊ ಅದಾದ ನಂತರ ಇದನ್ನ ಮೈನಸ್ ಮಾಡ್ಕೊಡ್ರಿ, ಎಷ್ಟಾಗತ್ತ? ಮೂವತ್ತಾರು ಆಗತ್ತ. ಎ ಈಕ್ವಲ್ ಟು ಏನಂತಂದ್ರೆ ಮೂವತ್ತಾರು. ಸೊ ಅವನ ಹದಿನೇಳರ ನಂತರ ಅವನ ಇನ್ನಿಂಗ್ಸ್ ಎಷ್ಟಾಗತ್ತ ಅಂತಂದ ಹೇಳಿದ್ರ ಮೂವತ್ತಾರು ಆಗತ್ತೆ. ಕ್ಲಿಯರ್ ಎಲ್ರಿಗೂ? ಎಸ್, ಇಷ್ಟೆಲ್ಲ ಹೇಳಿದ ನಂತರ ನಾವು ಮೂವತ್ತಾರು ಅಂತಂದ್ ಹಾಕ್ತಿವಿ. ಮೂವತ್ತಾರು ಹಾಕಿದ ತಕ್ಷಣ ನಮ್ದೇನಂದ್ರ ಆನ್ಸರ್ ರಾಂಗ್ ಆಗತ್ತ, ಆಮೇಲೆ ಮಾರ್ಕ್ಸ್ ಹೋಗ್ಬಿಡ್ತೈತಿ. ಯಾಕ? ಎ ಅನ್ನೋದನ್ನ ನಾವ್ ಏನಂತ ತಗೊಂಡಿವಿ? ಹಳೇದು ಹದಿನಾರು ಇನ್ನಿಂಗ್ಸ್ ಏನಂತಂದ್ ಹೇಳಿದ್ರೆ ಎ ಅಂತ ತಗೊಂಡಿದೀವಿ. ಸೊ ಹದಿನೇಳನೇ ಇನ್ನಿಂಗ್ಸ್ ಆದ ನಂತರ ಹೊಸ ಇನ್ನಿಂಗ್ಸ್ ಸರಾಸರಿ ಏನಂತ ತಗೊಂಡಿದೀವಿ? ಎ ಪ್ಲಸ್ ತ್ರೀ ಅಂತ ತಗೊಂಡಿದೀವಿ. ಇಲ್ಲಿ ಎ ಮೂವತ್ತಾರು ಆದ್ರೆ ಎ ಪ್ಲಸ್ ತ್ರೀ ಎಷ್ಟಾಗತ್ತ? ಮೂವತ್ತೊಂಬತ್ತಾಗತ್ತ. ನಮ್ದು ಆನ್ಸರ್ ಏನಂತಂದ ಹೇಳಿದ್ರ ಮೂವತ್ತೊಂಬತ್ತು. ಸೊ ಗಡಿಬಿಡಿ ಮಾಡಕ್ ಹೋಗ್ಬೇಡ್ರಿ, ಆನ್ಸರ್ ರಾಂಗ್ ಆಗ್ತೈತಿ. ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಅದೇ ತರ ಎಂಟು ಜನರ ಸರಾಸರಿ ತೂಕದಲ್ಲಿ ಒಂದು ಪಾಯಿಂಟ್ ಐದು ಕೆಜಿ ಹೆಚ್ಚಳ ಆಗತ್ತ. ಸೊ ಹಂಗಾದ್ರ ಆಮೇಲೆ ಅರವತ್ತೈದು ಕೆಜಿದ ತೂಕದ ವ್ಯಕ್ತಿಯೊಬ್ಬ ತೆರಳ್ತಾನ, ಹೊಸ ವ್ಯಕ್ತಿ ಬಂದ್ ಸೇರ್ತಾನ, ಅವಾಗ ಹೊಸ ವ್ಯಕ್ತಿಯ ತೂಕ ಎಷ್ಟಾಗತ್ತ ಅಂತಂದ ಹೇಳಿ ಕ್ವಶನ್ ಕೇಳಿದಾರ. ಎಸ್, ಇದನ್ನ ಸಾಲ್ವ್ ಮಾಡ್ರಿ, ಇಲ್ಲ ಅಂತಂದ್ ಹೇಳಿ ನಾ ಒಂದ್ ಟ್ರಿಕ್ ಹೇಳ್ಕೊಡ್ತೇನೆ ನೋಡ್ರಿ. ಇಲ್ಲಿ ಹೆಂಗ್ ಅಂತಂದ್ ಹೇಳಿದ್ರೆ ಟೋಟಲ್ ಎಷ್ಟ್ ಜನ ಅದಾರ ಸರ್? ಎಂಟು ಜನ ಅದಾರ. ಟೋಟಲ್ ಏನಂತಂದ್ ಹೇಳಿದ್ರೆ ಎಂಟು ಜನ ಅದಾರ. ಸೊ ಎಂಟು ಜನ ಇದ್ದಾಗ ಅದ್ರಲ್ಲಿ ಒಬ್ಬ ಏನಂತಂದ್ ಹೇಳಿದ್ರೆ ಅರವತ್ತೈದು ಅದಾರಿ. ಅವ್ನ್ ಹೋಗ್ತಾನ್ರಿ, ಅವ್ನ್ ಹೋಗಿ ಏನಂತಂದ್ ಹೇಳಿದ್ರೆ ಹೊಸದಾಗಿ ಬರ್ತಾನ್ರಿ. ಅವ್ನ್ ಹೋಗಿ ಏನಂತಂದ್ ಹೇಳಿದ್ರೆ ಹೊಸದಾಗಿ ಬರ್ತಾನ, ಅವ್ನ್ ತೂಕ ಕಂಡಿಡ್ಬೇಕು. ಅವ್ನ್ ಹೊಸದಾಗಿ ಬಂದ ಅಂತಂದ್ ಹೇಳಿದ್ರೆ ಒನ್ ಪಾಯಿಂಟ್ ಫೈವ್ ಕೆಜಿ ಜಾಸ್ತಿ ಆಗತ್ತೆ. ಈ ತರ ಎಲ್ಲಾದ್ರೂ ಕ್ವಶನ್ಸ್ ಗಳು ಇದ್ ಬಂದು ಅಂತಂದ್ ಹೇಳಿದ್ರೆ ರಿಪ್ಲೇಸ್ ಆಗ್ತಾ ಇತ್ತು ಅಂತಂದ್ ಹೇಳಿದ್ರೆ, ಒಬ್ಬ ಹೋಗಿ ಇನ್ನೊಬ್ಬನ್ ಬರ್ತಾ ಇದ್ದ ಈ ತರ ಬಂತು ಅಂತಂದ್ರೆ ಏನ್ ಮಾಡಂಗಿಲ್ಲ. ಟೋಟಲ್ ತೂಕ ಎಷ್ಟ್ ಜಾಸ್ತಿ ಆಗೈತೆ ಅಂತ ನೋಡೋದು. ಎಂಟ್ ಜನ ಅದಾರ ಸರಾಸರಿ ಅಂತಂದ್ರೆ ಅದನ್ನ ಬಿಡ್ರಿ, ಎಂಟು ಪಾಯಿಂಟ್ ಒನ್ ಪಾಯಿಂಟ್ ಫೈವ್ ಮಾಡ್ರಿ. ಅಂದ್ರೆ ಒನ್ ಪಾಯಿಂಟ್ ಫೈವ್ ಸರಾಸರಿ ಜಾಸ್ತಿ ಆಗೈತೆ ಅಂತಂದ್ ಹೇಳಿದ್ರೆ ಸೊ ಎಷ್ಟು ಜಾಸ್ತಿ ಆಗೈತೆ, ತೂಕ ಎಷ್ಟು ಜಾಸ್ತಿ ಆಗೈತೆ ನೋಡ್ರಿ. ಎಂಟ್ ಐದ್ಲೆ ನಲವತ್ತು, ಎಂಟ್ ಅಂದ್ಲೆ ಎಂಟ್ ಅಂತಂದ್ರೆ ಹನ್ನೆರಡು ಆಯ್ತು. ಸೊ ಹನ್ನೆರಡು ಕೆಜಿ ತೂಕ ಜಾಸ್ತಿ ಆಗತ್ತೆ. ಹನ್ನೆರಡು ಕೆಜಿ ತೂಕ ಜಾಸ್ತಿ ಆಗತ್ತೆ ಅಂತಂದ್ ಹೇಳಿದ್ರೆ ನೀವು ಅರವತ್ತೈದ ಹೋಗಿ ಎಷ್ಟನೇ ಎಷ್ಟು ಬರ್ಬೇಕು, ಅರವತ್ತೈದರ ಹೋಗಿ ಏನಂತಂದ್ ಹೇಳಿದ್ರೆ ಪ್ಲಸ್ ಹನ್ನೆರಡು ಮಾಡ್ರಿ, ಐದ ಎರಡು ಏಳು ಏಳು ಎಪ್ಪತ್ತೇಳು ಕೆಜಿ ತಗೊಂಡ್ ಬರ್ಬೇಕು. ಅವಾಗ ಏನಂತಂದ್ ಹೇಳಿದ್ರೆ ಒನ್ ಪಾಯಿಂಟ್ ಫೈವ್ ಕೆಜಿ ಜಾಸ್ತಿ ಆಗತ್ತೆ. ಸೊ ಇಷ್ಟೇ ಸಿಂಪಲ್. ಸೊ ರಿಪ್ಲೇಸ್ ಆಗ್ತಿದ್ರೆ ಒಬ್ಬ ಹೋಗ್ಬಿಟ್ಟು ಒಬ್ಬ ಬರ್ತಾ ಇದ ಅಂತಂದ್ ಹೇಳಿದ್ರೆ ಈ ತರ ನೀವು ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ಇದು ಅರ್ಥ ಆಗ್ಲಿಲ್ರಿ ಸರ್ ಹೆಂಗ ಅಂತಂದ್ ಹೇಳಿ. ಈಗ ನೋಡ್ರಿ ಎಂಟು ಜನ, ಒಂದ್ ಎರಡು ಮೂರ್ ನಾಲ್ಕು ಐದ್ ಆರು ಏಳು ಎಂಟು ಅಂತ ಹೇಳಿ ಎಂಟು ಜನ ಅದಾರ. ಈ ಎಂಟು ಜನರಲ್ಲಿ ಒಬ್ಬ ಏನಂತಂದ್ ಹೇಳಿದ್ರೆ ಅರವತ್ತೈದರ ಹೊಂಟಿದ, ಅರವತ್ತೈದರ ಹೊಂಟಿದ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗಂತಂದ್ ಹೇಳಿದ್ರೆ ಇವಾಗ ಸೊ ಒನ್ ಪಾಯಿಂಟ್ ಫೈವ್ ಅಂತಂದ್ ಹೇಳ್ಬಿಟ್ಟು ಸೊ ಇನ್ಕ್ರೀಸ್ ಎಂಟು ಜನರ ಸರಾಸರಿ ತೂಕದಲ್ಲಿ ಒನ್ ಪಾಯಿಂಟ್ ಫೈವ್ ಹೆಚ್ಚಾಗೈತೆ ಅಂತಂದ್ ಹೇಳಿದ್ರೆ ಪ್ರತಿಯೊಬ್ರು ಹತ್ರ ಏನಂತಂದ್ ಹೇಳಿದ್ರೆ ಒನ್ ಪಾಯಿಂಟ್ ಫೈವ್ ಹೆಚ್ಚಾದ್ರನೇ ಏನಪ್ಪಾ ಅಂತಂದ್ ಹೇಳಿದ್ರೆ ಒನ್ ಪಾಯಿಂಟ್ ಫೈವ್ ಹೆಚ್ಚಾದಂಗ, ಇಲ್ಲ ಅಂತಂದ್ರೆ ಇಲ್ಲ ಅಲ್ಲ. ಸೊ ಅಂತಂದ್ ಹೇಳಿದ್ರೆ ಎಷ್ಟು ಹೆಚ್ಚಾಗೈತಿ total one point five. So ಅದನ್ನ ನಾವು ಟೋಟಲ್ ಚೆಕ್ ಮಾಡಿದ್ವಿ, ಹನ್ನೆರಡು ಕೆಜಿ ಜಾಸ್ತಿ ಆಗೈತೆ. ಇವ್ರು ಆಲ್ರೆಡಿ ಫಿಕ್ಸ್ ಇದಾರ, ಇವ್ ಒಬ್ಬ ಹೋಗಿದಾರ, ಇವ್ನ್ ರಿಪ್ಲೇಸ್ ಮಾಡ್ಬೇಕಂತಂದ್ ಹೇಳಿದ್ರೆ ಎಷ್ಟು ಬರ್ಬೇಕು ಅಷ್ಟ್ ಇದೆ ಸೇಮ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸೇಮ್ ಅದೇ ತರ ಐತಿ. ಐವತ್ತು ಸಂಖ್ಯೆಗಳ ಸರಾಸರಿ ಎಷ್ಟೈತಿ ಅಂದ್ರ ಮೂವತ್ತೆಂಟು ಐತೆ. ಅದರಲ್ಲಿ ನಲವತ್ತೈದು ಮತ್ತು ಐವತ್ತೈದನ್ನ ತೆಗೆದ್ರ ಉಳಿದ ಸಂಖ್ಯೆಗಳ ಸರಾಸರಿ ಎಷ್ಟಂತಂದೇಳಿ. ಈಗ ನಾವ್ ಏನ್ ಮಾಡೋಣ ಅಂತಂದ್ ಹೇಳಿದ್ರ ನಾನು ಹಿಂಗ ಸರಾಸರಿ ಅಂತಂದ್ ಹಿಂಗ್ ಬರ್ಕೊಂತೀನಿ. ಸರಾಸರಿ ಈಕ್ವಲ್ ಟು ಒಟ್ಟು ಮೊತ್ತವನ್ನ ಹೆಂಗ್ ಬರ್ಕೊಳ್ಳೋದ, ಒಟ್ಟು ಮೊತ್ತ. ಸೊ ಒಟ್ಟು ಮೊತ್ತ ಡಿವೈಡೆಡ್ ಬೈ ಏನಂತಂದ್ ಹೇಳಿದ್ರೆ ಒಟ್ಟು ಸಂಖ್ಯೆ ಅಂತಂದ್ ಹೇಳಿ. ಸರಾಸರಿ ಎಷ್ಟೈತಿ, ಮೂವತ್ತೆಂಟು ಐತಿ. ಅದಾದ ನಂತರ ಟೋಟಲ್ ಸಂಖ್ಯೆಗಳು ಎಷ್ಟದಾವ, ಐವತ್ತೈತಿ. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರ ಏನ್ ಕೊಟ್ಟಿದ್ದಾನೆ ಇಲ್ಲಿ, ಒಟ್ಟು ಮೊತ್ತವನ್ನ ನಾವು ಕೊಟ್ಟಿಲ್ಲ, ಕಂಡುಹಿಡಿಬೇಕು. ಒಟ್ಟು ಮೊತ್ತ ಎಷ್ಟಾಗುತ್ತೆ ನೋಡ್ರಿ, ಒಟ್ಟು ಮೊತ್ತ ಈಕ್ವಲ್ ಟು ಮೂವತ್ತೆಂಟು ಇಂಟು ಐವತ್ತಾಗತ್ತೆ. ಸೊ ಮೂವತ್ತೆಂಟು ಇಂಟು ಐವತ್ತು ಅಂತಂದ್ ಹೇಳಿದ್ರೆ ಇಂಟು ಮಾಡ್ರಿ, ಜೀರೋ ಬರ್ಕೊಳ್ರಿ ಹಂಗ, ಐದ್ ಎಂಟ್ಲೆ ನಲವತ್ತು, ಐದ್ ಮೂರ್ಲೆ ಹದಿನೈದು, ಹದಿನೈದು ನಾಲ್ಕು ಹತ್ತೊಂಬತ್ತು, ಒಂದ್ ಸಾವಿರದ ಒಂಬತ್ನೂರ ಆಯ್ತು. ಎಷ್ಟಾಯ್ತಪ್ಪ ಅಂತಂದ್ ಹೇಳಿದ್ರೆ ಒಂದ್ ಸಾವಿರದ ಒಂಬತ್ನೂರ ಆಗತ್ತೆ. ಓಕೆ ಡನ್, ಬರ್ಕೊಳ್ರಿ ಒಂದ್ ಸಾವಿರದ ಒಂಬತ್ನೂರು. ಸೊ ಇದ್ರಲ್ಲಿ ಏನ್ ಮಾಡಿದಾನ, ನಲವತ್ತೈದು ಮತ್ತು ಐವತ್ತೈದನ್ನ ತೆಗೆದು ಹಾಕಿದಾನ. ಸೊ ಅದ್ರಲ್ಲಿ ಏನ್ ಮಾಡಿದಾನ, ನಲವತ್ತೈದು ಮತ್ತು ಐವತ್ತೈದನ್ನ ತೆಗೆದು ಹಾಕಿದಾನ. ಸೊ ಎಷ್ಟು ತೆಗೆದು ಹಾಕ್ತಾ ಟೋಟಲ್ ಆಗಿ ನಲವತ್ತೈದು ಪ್ಲಸ್ ಐವತ್ತೈದು ಅಂತಂದ್ ಹೇಳಿದ್ರೆ ನೂರು ತೆಗೆದು ಹಾಕ್ತಾನ, ಮೈನಸ್ ನೂರು ಮಾಡಿ ಅಂದ್ರೆ ಟೋಟಲ್ ಆಗಿ ಎಷ್ಟಾಯ್ತು, ಹದಿನೆಂಟುನೂರ ಆಯ್ತು. ಸೊ ಇದು ಒಟ್ಟು ಮೊತ್ತ ಆಯ್ತು. ಅದಾದ ನಂತರ ಸಂಖ್ಯೆಗಳು ಎಷ್ಟಾಗ್ತಾವ, ಮೊದಲು ಐವತ್ತಿರ್ತಾವ, ಅದ್ರಲ್ಲಿ ಎರಡು ತೆಗೆದು ಹಾಕ್ತಾನ ಅಂದ್ರೆ ಒಟ್ಟು ಸಂಖ್ಯೆಗಳು ಎಷ್ಟಾಗ್ತಾವ, ನಲವತ್ತೆಂಟು ಆಗ್ತಾವ. ಸರಾಸರಿ ಕಂಡುಹಿಡಿದ್ರೆ ಒಂದ್ ಸಾವಿರದ ಎಂಟುನೂರು ಡಿವೈಡೆಡ್ ಬೈ ನಲವತ್ತೆಂಟು. ಸೊ ಇದನ್ನ ಸಾಲ್ವ್ ಮಾಡಿ ಆನ್ಸರ್ ಎಷ್ಟು ಬರುತ್ತೆ ಅಂತಂದು ಹಾಕ್ರಿ. ಸೊ ಉಳಿದಿರೋ ನೆಕ್ಸ್ಟ್ ಬರುವಂತಹ ಬೇಸಿಕ್ಸ್ ಕ್ವಶನ್ಸ್ಗಳು ಅದಾದ ನಂತರ ನೆಕ್ಸ್ಟ್ ಅಡ್ವಾನ್ಸ್ ಮಾಡ್ಕೊಳ್ಳೋಣ. ಮೊದಲು ಇದನ್ನ ಕಲೀರಿ, ಅರ್ಥ ಆಗ್ಲಿಲ್ಲ ಅಂದ್ರೆ ಇನ್ನೊಂದ್ಸಾರಿ ಏನಂತಂದ್ ಹೇಳಿದ್ರೆ ಕಲಿಬೇಕು. ಸೊ ಅವಾಗ ಏನಾಗತ್ತೆ ಅಂತಂದ್ರೆ ನಿಮ್ಗೆ ಅರ್ಥ ಆಗತ್ತೆ. ಇನ್ನು ಕ್ವಶನ್ಸ್ಗಳಿದಾವ, ಸೊ ಸೋ ಮೆನಿ ಕ್ವಶನ್ಸ್ಗಳಿದಾವ, ಡಿಸ್ಕಷನ್ ಮಾಡೋಣ. ಜೈ ಹಿಂದ್.